ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ವಿಚಾರ ಏನಪ್ಪ ಅಂದರೆ, ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆಯಿಂದ ಕೆಲವು ಮಾಹಿತಿಗಳನ್ನು ಕೊಡ್ತೀನಿ. ಎಷ್ಟು ಲಾಭದಲ್ಲಿದೆ, ಯಾವ ರೀತಿ ಲಾಭ ಇದೆ, ಯಾವುದೇ ಕಾರಣಕ್ಕೂ ಲಾಸ್ ಇಲ್ಲ. ಲಾಸ್ ಅಂತ ತೋರಿಸ್ತಿರೋದು ಯಾರಪ್ಪ ಅಂದರೆ ಕೆಲವು ಅಯೋಗ್ಯ ಅಧಿಕಾರಿಗಳು ಇರ್ತವೆ, ಏನೂ ಗೊತ್ತಿರಲ್ಲ. ಏಳನೇ ಕ್ಲಾಸ್ ಮೂರನೇ ಕ್ಲಾಸ್ ಓದಿ ಇಲ್ಲ ಏಳನೇ ಕ್ಲಾಸ್ ಓದಿಬಿಟ್ಟು ಕೆಲಸಕ್ಕೆ ಬಂದಿರ್ತವೆ. ಅಂಥ ಅಧಿಕಾರಿಗಳು ಏನು ಮಾಡ್ತಾರೆ, ಏನು ಗೊತ್ತಾಗಲ್ಲ ಪಾಪ ಅವಕ್ಕೆ, ಸುಮ್ಮನೆ ತೋರಿಸ್ಬಿಡ್ತವೆ ಸರ್ಕಾರಕ್ಕೆ. ಲಾಭ ಅಂತ ತೋರಿಸ್ಬಿಟ್ರೆ ಅವ್ರಿಗೆ ಅಲ್ಲಿ ಕೆಲಸಕ್ಕೆ ಜಾಗ ಇರಲ್ಲ. ಲಾಸ್ ಅಂತ ತೋರಿಸಿದ್ರೆ ಆ ಕೆಲಸ ಅಲ್ಲಿಗೆ ಅವ್ರಿಗೆ, ಲಾಭ ತೋರಿಸ್ಬಿಟ್ರೆ ಅಲ್ಲಿಂದ ತೆಗೆದಾಕ್ಬಿಡ್ತಾರೆ ಅವನ್ನ. ಅದರಿಂದ ಆ ಅಧಿಕಾರಿಗಳು ಲಾಭ ಅಂತ ತೋರಿಸಲ್ಲ. ಎಷ್ಟು ಲಾಭ ಇದೆ ತೋರಿಸ್ತೀನಿ ನಾನು. ಯಾಕಪ್ಪ ಅಂದರೆ ನಮ್ಮ ಊರು ಒಂದು ಊರು ಒಂದು ಉದಾಹರಣೆ ಕೊಡ್ತೀನಿ ನಾನು. ನಮ್ಮ ಕಣ್ಣು ಮುಂದೆ ಟಿಕೆಟ್ ಇದೆ ಅಂತ ತೋರಿಸ್ತೀನಿ. ಯಾವ ರೀತಿಯೂ ಲಾಭ ಇಲ್ಲ, ಲಾಭ ಇಲ್ಲ ಅಂತ ಹೇಳ್ತಾರೆ ಇವರು. ಅದು ಹೆಂಗೆ ಲಾಭ ಇಲ್ಲ ನಾನು ತೋರಿಸ್ತೀನಿ ಇವರಿಗೆ. ಮತ್ತು ಪಾಪ ನಮ್ಮ ಕಂಡಕ್ಟ್ರಿಗೂ ಮತ್ತು ಈ ಡ್ರೈವರ್ಗಳಿಗೆ ಸುಮಾರು ಒಂದು ಈಗೆಲ್ಲ ಒಂದು ನಲ್ವತ್ತು ತಿಂಗಳ ಮೇಲೆ ಆಯಿತು ಪಾಪ ಇವರಿಗೆ ಅರಿಯರ್ಸ್ ಕೊಟ್ಟಿಲ್ಲ, ಆ ಹಿಂಬಡ್ತಿ ಕೊಟ್ಟಿಲ್ಲ. ಹಿಂಬಡ್ತಿ ಹಣ ಇವರಿಗೆ ಪಾಪ ಕೊಡ್ತೀವಿ ಕೊಡ್ತೀವಿ ಅಂತಂದು ಹೇಳಿ ಮೀಟಿಂಗ್ ಮೇಲೆ ಮೀಟಿಂಗು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾನೆ ಇದ್ದಾವೆ, ಕೊಡ್ತಾನೆ ಇಲ್ಲ ಅವಕ್ಕೆ. ಪಾಪ ಅವು ಬರ್ತತೆ ಬರ್ತತೆ ಅಂತ ಆಸೆಯಿಂದ ಪಾಪ ಬೇಜಾರು ಮಾಡ್ಕೊಳ್ಳೋದಂಗೆ ಅವು ಡ್ಯೂಟಿ ಮಾಡ್ತವೆ. ಅವಕ್ಕೂ ಒಂದು ಆಸೆ ಅಲ್ಲ, ಬೇರೆ ಕೆಲಸ ಇಲ್ವಲ್ಲ, ಇನ್ನೇನು ಮಾಡೋದು? ಬಡವ್ರ ಮಕ್ಕಳು ಬದುಕಬೇಕಲ್ಲ, ಜೀವನ ಮಾಡಬೇಕಲ್ಲ. ಅವ್ರೇನು ದೊಡ್ಡ ದೊಡ್ಡ ಎಮ್ ಎಲ್ ಎ ಮಕ್ಕಳು, ಎಂ ಪಿ ಮಕ್ಕಳು, ಏನು ದೊಡ್ಡ ದೊಡ್ಡ ಮಿನಿಸ್ಟ್ರ್ ಮಕ್ಕಳಲ್ಲ, ಇಲ್ಲ ಅನಿಲ್ ಅಂಬಾನಿ ಮುಖೇಶ್ ಅಂಬಾನಿ ಮಕ್ಕಳು ಅಂತೂ ಅಲ್ವೇ ಅಲ್ಲ. ಅವರು ಬಡವ್ರ ಮಕ್ಕಳು, ರೈತನ ಮಕ್ಕಳು, ಜೀವನಕ್ಕೋಸ್ಕರ ಇವತ್ತು ಅಲ್ಲಿ ಕೆಲಸ ಮಾಡ್ತಾರೆ. ಯಾರು ತಿರ್ಕೆ ಸೋಕಿಗೋಸ್ಕರ ಅಲ್ಲಿ ಕೆಲಸ ಮಾಡ್ತಾಯಿಲ್ಲ. ತಮ್ಮ ಜೀವನ ನಡಿಬೇಕು, ತಮ್ಮ ಕುಟುಂಬ ನಡಿಬೇಕು, ಅದಕ್ಕೋಸ್ಕರ ಎಷ್ಟೋ ಜನ ಇವತ್ತು ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ಸುಮಾರು ವರ್ಷದಿಂದ ಒಂದ ಇವರು ಹಿಂಬಡ್ತಿ ಕೊಟ್ಟಿಲ್ಲ. ಈ ಬಿ ಜೆ ಪಿಯವ್ರು ಕೊಡಲಿಲ್ಲ ಅಂತಂದೇಳಿ ಇವತ್ತಿನ ಜನ ಬಿ ಜೆ ಪಿಯವ್ರು ಏನೂ ಕೆಲಸ ಮಾಡಲಿಲ್ಲ ಅಂತೇಳಿ ಈ ಕಾಂಗ್ರೆಸ್ ಸರ್ಕಾರ ಆಯ್ಕೆ ಮಾಡ್ಕೊಂಡ್ರು. ಬಿ ಜೆ ಪಿಯವ್ರಂತೂ ಹೊಟ್ಟೆಗೆ ಅನ್ನ ತಿನ್ನಲಿಲ್ಲ, ಅವ್ರು ಬರೀ ಅದು ಇದು ತಿನ್ಕೊಂಡು ಹೋದರು. ನೀವು ಕೂಡ ಹೊಟ್ಟೆಗೆ ಅನ್ನ ತಿನ್ನಂಗಿದ್ರೆ ಈ ಒಳ್ಳೆ ಕೆಲಸ ಮಾಡಿ, ಇಲ್ಲಪ್ಪ ನಾವು ತಿನ್ನಲ್ಲಪ್ಪ ಅವ್ರ ಥರನೇ ಅನ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಇಷ್ಟೇ ಅಂತಂದೇಳಿ ನಾವು ಸುಮ್ಮನೆ ಇರಬೇಕಾಗುತ್ತೆ. ನೋಡಿ, ಸ್ವಲ್ಪ ಒಂದು ಟಿಕೆಟ್ ಇದೆ, ತೋರಿಸ್ತೀನಿ ಯಾವ ರೀತಿ ಲಾಭ ಇದೆ ಇವರಿಗೆ ಅಂತಂದೇಳಿ. ನೋಡಿ ಸ್ನೇಹಿತರೆ, ಇದು ಬೆಂಗಳೂರಿಂದ ಕೊಟ್ಟೂರು. ನೋಡಿ, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಟಿಕೆಟು. ಇದು ಮೂಲ ದರ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಟಿಕೆಟು. ಕೇವಲ ಎಷ್ಟು ಕಿಲೋಮೀಟ್ರ್ ಇದೆ? ಮುನ್ನೂರು ಕಿಲೋಮೀಟ್ರನ್ನ ಆಗಲ್ಲ, ಸುಮಾರು ಒಂದು ಇನ್ನೂರ ತೊಂಬತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ಮುನ್ನೂರು ಕಿಲೋಮೀಟ್ರ್ ಅನ್ಕೊಳ್ಳಿ. ಮುನ್ನೂರು ಕಿಲೋಮೀಟ್ರಿಗೆ ಮೂಲ ದರ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಡ್ಬೇಕು ನಾವು. ಅಲ್ಲಿಗೆ ಬುಕ್ಕಿಂಗ್ ಚಾರ್ಜು ಇಪ್ಪತ್ತು ರೂಪಾಯಿ, ಮತ್ತು ಇತರ ಚಾರ್ಜು ಮೂವತ್ತೆರಡು ರೂಪಾಯಿ ಅಂತ ಇದೆ. ಇದಕ್ಕೆ ಏನಕ್ಕೆ ತಗೊಂತಾರ ಇತರ ಚಾರ್ಜು? ಏನೇನಿಲ್ಲ. ಯಾಕಂದರೆ ಯಾವುದೋ ಒಂದು ಕಿತ್ತೋಗಿರೋ ಹೋಟ್ಲ್ ಹತ್ರ ನಿಲ್ಲಿಸ್ತಾನೆ ರಾತ್ರಿ. ಟೋಟಲ್ಲು ಎಷ್ಟಪ್ಪ ಅಂದ್ರೆ ನಾನ್ನೂರ ಒಂದು ರೂಪಾಯಿ ಟೋಟಲ್. ನೋಡಿದ್ರಲ್ಲ, ಇಲ್ಲಿ ನಾನ್ನೂರ ಒಂದು ರೂಪಾಯಿ ಇದೆ. ಇಲ್ಲಿ ಇತರ ಶುಲ್ಕಗಳು ಮೂವತ್ತೆರಡು ರೂಪಾಯಿ, ಇದು ಬುಕ್ಕಿಂಗ್ ಚಾರ್ಜ್ ಇಪ್ಪತ್ತೆರಡು ರೂಪಾಯಿ ತಗೊಳ್ಳಿ, ಹಾಳು ಬಿದ್ದೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಮೂಲ ದರ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಇದೆಯಲ್ಲ, ಇದು ಮಹಿಳೆಯರಿಗೂ ಕೂಡ ತೋರಿಸ್ತೀನಿ ರೀ.
ನೋಡಿ, ಮಹಿಳೆಯರದು ಇವ್ರದ್ದು ಕೂಡ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಸೇಮ್ ಬೆಂಗಳೂರಿಂದ ಕೊಟ್ಟೂರು, ಬುಕ್ಕಿಂಗ್ ಚಾರ್ಜ್ ಇಪ್ಪತ್ತು ರೂಪಾಯಿ, ಇವ್ರದ್ದು ಟೋಟಲ್ ಇಪ್ಪತ್ತು ರೂಪಾಯಿ. ಇದು ಆಧಾರ್ ಕಾರ್ಡ್ ಕೊಟ್ಟು ಬುಕ್ಕಿಂಗ್ ಮಾಡ್ಬೇಕು ನಾವು. ಇದು ನೋಡಿ ಇವರಿಗೆ ಫ್ರೀ, ಇವರಿಗೆ ಮುನ್ನ ಅದೇ ಅದೇ ನಾವು ಬಸ್ಸಲ್ಲಿ ಬಂದಿರೋದು, ನಮಗೆ ಮಾತ್ರ ಇಷ್ಟೆಲ್ಲ ಎಕ್ಸ್ಟ್ರಾ ತಗೊಂತಾರೆ ಇವರು. ನೋಡಿ, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ, ಇದು ಒಂದು ಮೂವತ್ತೆರಡು ರೂಪಾಯಿ ಈ ಥರ ಚಾರ್ಜು, ಟೋಟಲ್ಲು ನಾನ್ನೂರ ಒಂದು ರೂಪಾಯಿ. ಇದು ಹೆಂಗೆ ಲಾಸಲ್ಲಿ ನಡೆಯುತ್ತೆ, ಯಾವ ರೀತಿ ಲಾಸಲ್ಲಿ ನಡೆಯುತ್ತೆ ತೋರಿಸಿ. ನಾನು ಇವ್ರಿಗೆ ಅಧಿಕಾರಿಗಳನ್ನ ಕೇಳೋದು. ನೋಡಿದ್ರಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿಲಿ ರೀತಿಲಿ ಲಾಸ್ ಅಂತೂ ನಡೆಯಲ್ಲ. ಲಾಸು ನೋಡಿ, ಬಸ್ಸು ಓಡಾಡಿಸ್ಬೇಕು, ಖರ್ಚಿದೆ, ಅದು ಇದೆ, ಇದು ಇದೆ. ಆ ಖರ್ಚು ಹೆಂಗೆ ಮಾಡ್ತಾರಪ್ಪ ಅಂದರೆ, ಒಂದು ಐವತ್ತು ರೂಪಾಯಿ ಇದ್ದು ಯಾವುದೋ ಒಂದು ನೊಟ್ಟು ಹಾಕಿದ್ರು ಅಂದ್ಕೊಳ್ಳಿ, ಆ ಐವತ್ತು ರೂಪಾಯಿ ನಟ್ಟನ್ನ ಇನ್ನೂರೈವತ್ತು ರೂಪಾಯಿ ಬಿಲ್ ಹಾಕ್ತಾರೆ. ಇಲ್ಲ ಒಂದು ಪಂಚರ್ ಆದರೆ ಒಂದು ನೂರು ಇನ್ನೂರು ರೂಪಾಯಿ ಅನ್ಕೊಳ್ಳಿ ಪಂಚರ್ನ, ಅದು ಒಂದು ಆರುನೂರು ರೂಪಾಯಿ ಬಿಲ್ ಹಾಕ್ತಾರೆ. ಆಮೇಲೆ ಇನ್ನೇನಾರು ಹೋಗಿದ್ದು ಒಂದು ಇನ್ನೂರು ರೂಪಾಯಿ ಬಿಲ್ ಆದರೆ ಅದಕ್ಕೊಂದು ಐನೂರು ರೂಪಾಯಿ ಬಿಲ್ ಹಾಕ್ತಾರೆ. ಈ ರೀತಿ ಲೆಕ್ಕ ತೋರಿಸ್ಕೊಂಡು ಡಿಪೆಗಳಲ್ಲಿ ಕೆಲವು ಮ್ಯಾನೇಜರ್ಗಳು ಅದರಲ್ಲಿ ಹೊಡಿತಾ ಇದ್ದಾರೆ. ಅದರಿಂದ ಲಾಸ್ ಆಗುತ್ತೆ ಹೊರತು ಜನರಿಂದ, ಓಡಾಡುವ ಜನರಿಂದ. ಯಾಕಂದ್ರೆ ಜನರು ಯಾರು ಪುಕ್ಸಟ್ಟೆ ಓಡಾಡ್ತಾ ಇಲ್ಲಪ್ಪ, ಜನರು ಯಾರು ಪುಕ್ಸಟ್ಟೆ ಓಡಾಡ್ತಾ ಇಲ್ಲ, ಓಡಾಡ್ತಿರೋದು ಹೆಣ್ಮಕ್ಳು. ಅದು ಸರ್ಕಾರ ಮಾಡಿರೋದು, ಅದು ನಾವೆಲ್ಲ ಮಾಡ್ಕೊಂಡಿರೋದು ಸರ್ಕಾರ. ನಾವು ಯಾರು ಕೂಡ ಪುಕ್ಸಟ್ಟೆ ಕೊಡ್ರಪ್ಪ ಅಂತಂದೇಳಿ ಯಾರು ಏನು ಇವ್ರಿಗೆ ಕೈಕಾಲು ಬಿದ್ದು ಯಾರು ಕೇಳ್ಕೊಂಡಿರಲಿಲ್ಲ. ಇವ್ರು ಅಧಿಕಾರಕ್ಕೆ ಬರೋಕ್ಕೋಸ್ಕರ, ತಮ್ಮ ಸ್ಥಾನ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಅಧಿಕಾರಕ್ಕೆ ಬರಲೇಬೇಕು ನಾವು ಹೆಂಗಾರ ಮಾಡಿ ಅಂತಂದು ಈ ಪುಕ್ಸಟ್ಟೆಗಳನ್ನು, ಗ್ಯಾರಂಟಿಗಳನ್ನು ಕೊಟ್ಟರು, ಅಧಿಕಾರಕ್ಕೆ ಬಂದವ್ರೆ. ಅದು ಬರಲಿ, ಯಾಕಂದರೆ ಸರ್ಕಾರ ಬರ್ಬೇಕಂತ ಮಾಡಿದರು. ಆದರೆ ಅದಕ್ಕೆ ತಕ್ಕನಂಗೆ ನಡಿಬೇಕಲ್ವಾ. ಈಗ ಪಾಪ ಈ ಕಂಡಕ್ಟರ್ ಡ್ರೈವರ್ಗಳಿಗೆ ಅವರಾದರೂ ಕೊಡಲಿಲ್ಲ, ನೀವಾದರೂ ಕೊಡ್ರಿ, ನೀವಾದರೂ ಒಳ್ಳೆಯವ್ರು ಅನ್ಸ್ಕೊಳ್ರಿ, ನೀವಾದರೂ ಒಳ್ಳೆಯವ್ರು ಅನ್ಸ್ಕೊಳ್ಳಿ ಹೋಗ್ಲಿ. ನೆಕ್ಸ್ಟು ನೆಕ್ಸ್ಟು ನಾವೇ ಬರ್ತೀವಿ ಅಂತಂದು ಹೇಳಿ ನೀವು ಕನಸು ಕಾಣ್ತಾ ಇದ್ದೀರಲ್ವಾ, ನೆಕ್ಸ್ಟ್ ನೀವೇ ಬರಬೇಕಲ್ವಾ, ನೀವು ಬ ಬಂದೇ ಬರ್ತೀರ ನಂಗಿದ್ರೆ ಕೊಡಿ ಇವಕ್ಕೆಲ್ಲ. ಪಾಪ ಅವ್ರಿಗೆ ಕೊಡಿ. ಎಷ್ಟು ತಿಂಗಳಾಯಿತು ಈಗ, ಐವತ್ತು ತಿಂಗಳಾಗ್ತಾ ಬರ್ತಾ ಇದೆ. ಅಟ್ಲೀಸ್ಟ್ ಒಂದು ಇಪ್ಪತ್ತು ತಿಂಗಳದ್ದಾದ್ರೂ ಕೊಡ್ರಿ, ಹೆಂಗ ಜೀವನ ಮಾಡ್ಕೊತಾರೆ ಪಾಪ. ಅವ್ರ ಮಕ್ಕಳು ಚೆನ್ನಾಗಿ ಓದಬೇಕಲ್ಲ, ಅವ್ರೂ ಅವರು ಜೀವನ ಮಾಡ್ಬೇಕಲ್ಲ. ಏನು ತಿರ್ಕೆ ಸೋಕಿ ಮಾಡ್ತೀವಿ ಕೊಡ್ರಪ್ಪ ಅಂತ ಕೇಳ್ತಾ ಇದಾರಾ? ಹೋಗ್ಲಿ, ನಿಮ್ಮ ಜೇಬಿಂದ ನಿಮ್ಮ ಮನೆಯಿಂದ ಕೇಳ್ರ, ನಿಮ್ಮ ಮನೆಯಿಂದ ಏನಾರು ಕೇಳ್ತಾ ಇದಾರ? ಇಲ್ವಲ್ಲ, ಸರ್ಕಾರದ ದುಡ್ಡು, ಸಾರ್ವಜನಿಕರ ದುಡ್ಡು ಕೇಳ್ತಾ ಇದ್ದಾರೆ. ಮೂವತ್ತು ನಲ್ವತ್ತು ತಿಂಗಳದ್ದು ಅರಿವೇರ್ಸ್ ಕೊಟ್ಟಿಲ್ಲ ನೀವು, ಸುಮಾರು ಐವತ್ತು ತಿಂಗಳಾಗ್ತಾ ಬಂತು. ಅದನ್ನು ಕೊಡಿ ಅವರಿಗೆ, ಅದು ಒಳ್ಳೇದಾಗುತ್ತೆ ಅವರಿಗೆ. ಅದು ಬಿಟ್ಟು ನೀವು ಅವರಿಗೆ ಕೊಡ್ದಂಗೆ ಪಾಪ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾವೆ ಅವು, ಆ ಬೇಜಾರು ಮಾಡ್ಕೊಳ್ದಂಗೆ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಜನಗಳು, ಬೇವರ್ಸಿ ಜನಗಳು ಏನಾರು ಒಂದು ಸಣ್ಣ ತಪ್ಪಾದರೆ ಏನು ಊರು ಜನ ಎಲ್ಲ ಸೇರ್ಕೊಂಡು ಹೊಡಿತಾರೆ ಅವ್ರಿಗೆ. ನಾಚಿಗೆ ಮಾನ ಮರದಿ ಬಿಟ್ಟು ಹೊಡಿತಾ ಇದ್ದಾರೆ ಪಾಪ ಕಂಡಕ್ಟರ್ ಡ್ರೈವರ್ಗೆ. ಯಾವ್ದ್ಯಾವ್ದೋ ಊರವರು ಎಲ್ಲೆಲ್ಲಿಂದನೇ ಒಬ್ಬೊಬ್ಬರೇ ಬಂದಿರ್ತಾರೆ. ಇವರು ಏನು ಗಂಡಸರು ನೀವೆಲ್ಲ, ಆ ನೀವೆಲ್ಲ ಗಂಡಸ್ರೇನ್ರೋ, ಒಬ್ಬೊಬ್ಬರು ಡ್ರೈವರು ಕಂಡಕ್ಟರ್ ಹೊಡಿತೀರಲ್ಲ, ನೀವೆಲ್ಲ ಶಾಡೆ ನನ್ನ ಮಕ್ಕಳು, ನೀವೆಲ್ಲ ಗಂಡಸ್ರಲ್ಲ. ಆ ಏನರ ತಪ್ಪು ಮಾಡಿರ್ತಾರೆ, ನಿಮ್ಮ ಥರ ಅಂತೂ ಹಲ್ಕಟ್ಟಿಗಿರಿ ತಪ್ಪು ಮಾಡಿರಲ್ಲ. ಏನೋ ಯಾವನೋ ಒಬ್ಬ ಮಾಡ್ತಾರೆ ಹಂಗಂತ ಹೇಳ್ಬಿಟ್ಟು ಆ ಹೊಡಿತಿರಲ್ಲ. ನಿಮ್ಮ ನಿಮ್ಮೂರಿಗೆ ಬಸ್ಸು ಬರ್ಬೇಕೇನೋ? ಈ ಥರ ಡ್ರೈವರು ಕಂಡಕ್ಟರ್ಗೆ ಯಾವ್ದಾರ ಊರಲ್ಲಿ ಹೊಡೆದ್ರೆ ಆ ಊರಿಗೆ ಹೋಗೋಕ್ಕೆ ಬಸ್ಸೇ ಕ್ಯಾನ್ಸಲ್ ಮಾಡಿಬಿಟ್ರೆ ಇನ್ನೂ ಭಾಳ ಒಳ್ಳೇದು. ಬಸ್ಸೇ ಬೇಕಾಗಿಲ್ಲ ಅವ್ರಿಗೆ, ಯಾಕಂದ್ರೆ ಹೊಡಿತಾರೆ. ಹೋಗೋ ಬಸ್ ಡ್ರೈವರ್ ಕಂಡಕ್ಟರ್ ಹೊಡೆದ್ರೆ ಯಾವನ್ರಿ ಹೋಗ್ತಾನೆ, ಯಾವ್ದೋ ಊರಿಂದ ಬಂದಿರ್ತಾನೆ, ಏನು ಆ ಊರ ಮೇಲೆ ಏನು ದ್ವೇಷ ಇರುತ್ತಾ? ಆ ಅವನೇನು ರಾಜಕಾರಣಿಗಳನ್ನ ಬಂದು ಹೊಡಿಯೋಕ್ಕೆ ಏನಾರ ಏನು ನಿಮ್ಮೂರಲ್ಲಿ ಏನಾರ ಕೆಲಸ ಮಾಡಿರ್ತಾನ, ಮೋಸ ಮಾಡಿರ್ತಾನ, ಅನ್ಯಾಯ ಮಾಡಿರ್ತಾನ, ನಿಮ್ಮ ಮನೇದು ಏನಾರು ಕಿತ್ಕೊಂಡು ತಿಂಡಿರ್ತಾನ? ಈ ಥರ ಎಲ್ಲ ಹೊಡಿತಿರಲ್ರಲ್ಲೇ, ಥೂ ಅಯೋಗ್ಯನ ಮಕ್ಕಳ. ಆ ಕಂಡಕ್ಟರ್ ಡ್ರೈವರ್ಗೆ ಹೊಡೆಯೋದು ಬಿಡ್ರು, ಎಲ್ಲರೂ ತಪ್ಪು ಮಾಡ್ತಾರೆ. ಆ ತಪ್ಪನ್ನ ಹೊಡೆದ್ಬಿಟ್ಟು ತೀರ್ಸ್ಕೊಳ್ಳೋದಲ್ಲ, ಅದಕ್ಕೆ ಕಾನೂನು ಇದೆ. ಕಾನೂನು ಪ್ರಕಾರ ತಪ್ಪು ಮಾಡಿದರೆ ಕಂಪ್ಲೇಂಟ್ ಕೊಡ್ರಿ, ಕೇಸ್ ಆಗುತ್ತೆ, ಒಳಗೆ ಹೋಯ್ತಾನೆ ಅವನು. ಈ ಥರ ನೀವು ಹೊಡೆದು ಬಿಟ್ಟರೆ ಬಗೆಹರಿದು ಬಿಡ್ತದೆ ಅದು. ಹಾಂ, ನೀವು ಒಳಗೆ ಹೋಗ್ಬಿಡ್ತೀರ ಅವ್ನು ಏನಾರು ಸ್ಟ್ರಾಂಗಾಗಿ ಕಂಪ್ಲೇಂಟ್ ಕೊಟ್ಟರೆ. ಕೆಲಸದ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು, ಹೊಡಿಬಾರ್ದು, ಗೊತ್ತಾಯ್ತಾ? ಏನೋ ಮಾನವೀಯತೆಯಿಂದ ಬಿಟ್ಟವ್ರೆ, ಇಲ್ಲಾಂದರೆ ನಿಮ್ಮೂರಿಗೆ ಬಸ್ಸೇ ಬರಲ್ಲ. ನಾನೇನಾರ ಬಸ್ ಅಧಿಕಾರಿ ಆಗ್ಬಿಟ್ರೆ ಅವ್ನ ಅಯ್ಯನ್ ಯಾವ ಯಾವ ಊರಲ್ಲಿ ಹೊಡಿತಾರೆ ಆ ಊರಿಗೆ ಬಸ್ಸ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಆ ಥರ ಒಂದು ಸ್ಟ್ರಿಕ್ಟಾಗಿ ಒಂದು ಒಂದು ರೂಲ್ಸ್ ತಗೊಂಬಂದ್ಬಿಡ್ತೀನಿ ನಾನೇನಾರು ಅಧಿಕಾರಿಗಳು ಆದರೆ. ಏನು ಮಾಡೋಣ, ಮನೆ ಬರದಲ್ಲಿ ಬರ್ದಿಲ್ಲ ಬೇಡ. ಹೋಮ್ ಮಿನಿಸ್ಟ್ರು ಇದು ಯಾರವರು ಸಾರಿಗೆ ಸಚಿವರು ಆಗ್ಬಿಟ್ರೆ ಸಾಕು, ಅವನ ಈಗೇನು ಎಲ್ಲ ಕಡೆ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಯಾವನ್ ಯಾವನು ಕಂಡಕ್ಟರ್ ಡ್ರೈವರ್ ಹೊಡಿತಾನೋ ಆ ಊರು ಕಡೆಗೆ ಬಸ್ಸೇ ಇಲ್ಲ, ಆ ಥರ ರೂಲ್ಸ್ ತಂದುಬಿಡ್ತೀನಿ. ಸಾರಿಗೆ ಸಚಿವ ಏನಾರು ಆದರೆ ನಮ್ಮಂಥರ ಓಟ್ ಹಾಕಲ್ಲ, ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕೋರಿಗೆ ನಮಗೆಲ್ಲ ಓಟ್ ಹಾಕ್ತಾರೆ. ಎಲೆಕ್ಷನ್ ನಿಂತ್ಕೊಂಡ್ರೆ ಎಂಜಲ್ ಕಾಸು ಕೊಡ್ತಾರೆ, ಓಟ್ ಹಾಕ್ತೀರಿ, ಅವರಿಗೆ ನಾಳೆ ಜೈ ಅಂತೀವಿ. ಆ ಏನು ಮಾಡೋಕ್ಕಾಗಲ್ಲ. ಅದು ಏನಾರ ರೂಲ್ಸ್ ಮಾಡಿದರೆ ಯಾವನಾದರೂ ಕಂಡಕ್ಟರ್ ಡ್ರೈವರ್ಗೆ ಹೊಡೆದ್ರೆ ಆ ಊರಿಗೆ ನಾಳೆಯಿಂದ ಬಸ್ ಇಲ್ಲ ಅಂತಂದೇಳಿ ಈ ಸಾರಿಗೆ ಸಚಿವರು ಕೊಡಬೇಕು, ಒಂದು ರೂಲ್ಸ್ ಮಾಡಬೇಕು. ಯಾಕಂದ್ರೆ ಅತಿಯಾಗಿದೆ ಕೆಲವು ಕಡೆ ಎಲ್ಲ ಸುಮ್ಮ ಸುಮ್ಮನೆ ಹೊಡಿತಾ ಇದ್ದಾರೆ ರೀ. ಬಸ್ಸಲ್ಲಿ ಏನು ಜಾಗ ಇಲ್ಲ, ಏನು ಹೆಗ್ಲ ಮೇಲೆ ಕುಂಚ್ಕೊಂಡು ಹೋಗ್ಬೇಕಾ ಡ್ರೈವರ್ ಕಂಡಕ್ಟ್ರು? ಏನು ಹಂಗೆ ತುಂಬ್ಕೊಂಡು ಹೋಯ್ತಾರೆ, ಸುಮ್ಮ ಸುಮ್ಮನೆ ಜನ ಓಡಾಡ್ತಾರೆ ಪುಕ್ಸಟೆ ಬಿಟ್ಟ ಮೇಲೆ. ಏನು ಡ್ರೈವರು ಕಂಡಕ್ಟ್ರದು ನಿಮ್ಮೂರಲ್ಲಿ ಎಮ್ ಎಲ್ ಎಗೆ ಮಕ್ ಮಕ್ ಕೊಡಿರಿ ಹೋಗಿ, ಎರಡು ಎಕ್ಸ್ಟ್ರಾ ಬಸ್ ಬಿಡ್ರಿ ಅಂತ. ಡ್ರೈವರು ಕಂಡಕ್ಟ್ರ್ ಹೊಡೆದಲ್ಲ, ಥೂ ಕತ್ ಕಪ್ಪಿ ಮುಂಡತ್ತವ. ಬದಲಾವಣೆ ಆಗ್ರಿ, ಸಪೋರ್ಟ್ ಮಾಡಿರಿ ನೋಡೋಣ ಕಂಡಕ್ಟರ್ ಡ್ರೈವರ್ಗಳಿಗೆ. ಐವತ್ತು ತಿಂಗಳಾಯ್ತು ಅವ್ರು ಹಿಂಬಡ್ತಿ ಕೊಟ್ಟಿಲ್ಲ, ಸಪೋರ್ಟ್ ಮಾಡ್ರಯ್ಯ. ನಿಯತ್ತಿಲ್ದರ ಜನಗಳು, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ.